ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಹಿಂದಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಪರಿಸರ ಅಧ್ಯಾಯದ ಮೇಲೆ ಕೆಲವೊಂದು ವಿಷಯಗಳ ಮೇಲೆ ಹಿಂದಿನ ಸಂಚಿಕೆಯನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಈ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಅದೇ ಪರಿಸರ ಅಧ್ಯಾಯದಲ್ಲಿ ಬರ್ತಕ್ಕಂಥ ಕೆಲವೊಂದು ವಿಷಯಗಳ ಮೇಲೆ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಫುಡ್ ವೆಬ್ ಅಥವಾ ಆಹಾರ ಜಾಲ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಳ್ಬೇಕು. ಒಂದನ್ನು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಜೀವಿಗಳು ಅದನ್ನು ಭಕ್ಷಿಸ್ತಾವ ಅನ್ನುವಂಥದ್ದು ಇದು ಫುಡ್ ಜಾಲ ಅನ್ನುವಂಥದ್ದನ್ನು ತಿಳ್ಕೊಳ್ತೀವಿ. ಈ ಪರಿಸರ ವ್ಯವಸ್ಥೆಯಲ್ಲಿ ಏನದ ಅಂತಂದರೆ ಆಹಾರ ಸರಪಳಿ ಹೆಚ್ಚು ಸಂಕೀರ್ಣವಾಗಿರ್ತದೆ. ಪ್ರತಿಯೊಂದು ಜೀವಿಯು ಸಾಮಾನ್ಯವಾಗಿ ಎರಡು ಅಥವಾ ಹೆಚ್ಚು ವಿಧದ ಜೀವಿಗಳನ್ನು ತಿನ್ನಲ್ಪಡ್ತದೆ. ಹಾಗಾಗಿ ಈ ಸಂಬಂಧವನ್ನು ನೇರ ರೇಖೆ ಅಥವಾ ಸರಪಳಿಯ ಬದಲಿಗೆ ಕವಲೊಡೆದ ಸರಪಳಿಯಂತೆ ನಾವು ತೋರಿಸಿದ್ದೀವಿ. ಈ ಪಕ್ಕದ ಚಿತ್ರದಲ್ಲಿ ನೋಡ್ಬೋದಾಗಿದೆ. ಪರಸ್ಪರ ಅಂತರ ಸಂಬಂಧವನ್ನು ಹೊಂದಿರುವಂಥ ಹಲವಾರು ಆಹಾರ ಸರಪಳಿ ವ್ಯವಸ್ಥೆಯನ್ನು ನಾವು ಫುಡ್ ವೆಬ್ ಅಥವಾ ಆಹಾರ ಜಾಲ ಅಂತೇಳಿ ಕರಿತೀವಿ. ಇಲ್ಲಿ ಈ ಒಂದು ಕೊಟ್ಟಿರ್ತಕ್ಕಂಥ ಆಹಾರ ಜಾಲದ ಚಿತ್ರದಲ್ಲಿ ಈ ಪರಿಸರ ವ್ಯವಸ್ಥೆಯಲ್ಲಿ ಎರಡು ಅಥವಾ ಹೆಚ್ಚು ವಿಧದ ಜೀವಿಗಳನ್ನು ತಿನ್ನಲ್ಪಡ್ತದೆ. ಇದಕ್ಕೆ ಒಂದು ಆಹಾರ ಜಾಲ ಅಂತೇಳಿ ಕರಿತೀವಿ. ನೀವು ಈ ಚಿತ್ರವನ್ನು ನೋಡಿದರೆ ಸಾಮಾನ್ಯವಾಗಿ ನಮಗೆ ತಿಳಿಯುವಂತಾಗಿದೆ ಅನ್ನುವಂಥದ್ದನ್ನು ನೋಡೋದಾದರೆ, ಹುಲ್ಲನ್ನು ಮೊಲ, ಇಲೆ, ಮಿಡತೆ ತಿಂದ್ರೆ ಇವುಗಳನ್ನು ಒಂದಕ್ಕಿಂತ ಹೆಚ್ಚು ಜೀವಿಗಳು, ಎರಡಕ್ಕಿಂತ ಅಥವಾ ಎರಡಕ್ಕಿಂತ ಹೆಚ್ಚು ಜೀವಿಗಳು ಇವುಗಳನ್ನು ತಿನ್ನಲ್ಪಡ್ತದ ಅನ್ನುವಂಥದ್ದನ್ನು ಆಹಾರ ಜಾಲ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಇನ್ನು ಮುಂದಿಂದಾಗಿ ನೋಡೋದಾದರೆ ಜೈವಿಕ ಸಂವರ್ಧನ, ಜೈವಿಕ ಸಾಂದ್ರತೆ ವೃದ್ಧಿ ಅನ್ನೋದನ್ನು ನೋಡೋದಾದರೆ ಕೇವಲ ಹಾನಿಕಾರಕ ರಾಸಾಯನಿಕಗಳು ಆಹಾರ ಸರಪಳಿಯನ್ನು ಸೇರ್ತವೆ. ಈ ರಾಸಾಯನಿಕಗಳು ವಿಘಟನೆಗೆ ಒಳಗಾಗದ ಕಾರಣ ಪ್ರತಿ ಪೋಷಣಾ ಸ್ತರದಲ್ಲಿ ಇವಾಗ ಸಾಂದ್ರತೆ ಹೆಚ್ಚಾಗುತ್ತದೆ. ಕೊನೆಗೆ ಆಹಾರ ಸರಪಳಿಯ ಉನ್ನತ ಮಟ್ಟದಲ್ಲಿ ಮಾನವನ ದೇಹದಲ್ಲಿ ಇದರ ಸಾಂದ್ರತೆ ಗರಿಷ್ಠವಾಗುತ್ತದೆ. ಈ ವಿದ್ಯಮಾನವನ್ನು ನಾವು ಜೈವಿಕ ಸಂವರ್ಧನೆ ಅಂತೇಳಿ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೊಂದು ಇಂಪಾರ್ಟೆಂಟ್ ಅಂಶವನ್ನು ನೋಡೋದಾದರೆ ಓಜೋನ್ ಪದರು. ಈ ಓಜೋನ್ ಪದರು ಇರಲಿಲ್ಲ ಅಂತಂದರೆ ಇವತ್ತಿನ ಭೂಮಿ ಪರಿಸರದಲ್ಲಿ ಯಾವುದೇ ಜೀವಿಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಸೂರ್ಯನಿಂದ ಬರ್ತಕ್ಕಂಥ ನೇರಳಾತೀತ ಕಿರಣಗಳನ್ನು ಈ ಓಜೋನ್ ಪದರು ತಡೆದು ಭೂಮಿಗಳಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳಿಗೆ ಹಾನಿಯಾಗದಂತೆ ನಮ್ಮನ್ನು ರಕ್ಷಣೆ ಮಾಡ್ತದೆ. ಇದೊಂದು ರಕ್ಷಣಾ ಕವಚವಾಗಿ ಪರಿಸರ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಜೀವಿಗಳಿಗೆ ರಕ್ಷಣಾ ಕವಚವಾಗಿ ಈ ಓಜೋನ್ ಪದರ್ ಕಾರ್ಯನಿರ್ವಹಿಸ್ತದ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಈ ಓಜೋನ್ ಪದರ್ ಹೆಂಗಾಗಿದೆ ಅನ್ನುವಂಥದ್ದನ್ನು ನೋಡೋದಾದರೆ, ಯಾವ ರೀತಿ ರಚನೆ ಆಗಿದೆ ಅನ್ನೋದನ್ನು ನೋಡೋದಾದರೆ, ಈ ಓಜೋನ್ ಪದರು O3 ಅಂತ ಕರಿತೀವಿ. ಆಕ್ಸಿಜನ್ನ ಮೂರು ಪರಮಾಣುಗಳಿಂದ ರೂಪುಗೊಂಡಾಗಿರ್ತಕ್ಕಂಥ ಒಂದು ಅಣುವಾಗಿದೆ ಅನ್ನುವಂಥದ್ದನ್ನು, ಆಕ್ಸಿಜನ್ ಮೂರು ಪರಮಾಣುಗಳಿಂದ ಒಂದು ರಚನೆಯಾಗಿರ್ತಕ್ಕಂಥ ಈ ಓಜೋನ್ ಪದರು ನೇರಳಾತೀತಕ್ಕೆ ಸೂರ್ಯನಿಂದ ಬರ್ತಕ್ಕಂಥ ನೇರಳಾತೀತ ಕಿರಣಗಳಿಂದ ಪರಿಸರ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಎಲ್ಲ ಜೀವಿಗಳನ್ನು ರಕ್ಷಣೆ ಮಾಡ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕಾಗಿದೆ. ಇದು ಸೌರ ಬೆಳಕಿನಿಂದ ಬರ್ತಕ್ಕಂಥ ಅಥವಾ ಸೂರ್ಯನಿಂದ ಬರ್ತಕ್ಕಂಥ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಣೆ ಮಾಡ್ತದೆ. ಈ ನೇರಳಾತೀತ ವಿಕಿರಣಗಳು ಜೀವಿಗಳಿಗೆ ಹೆಚ್ಚು ಹಾನಿಕಾರಕವಾಗಿವೆ. ಉದಾಹರಣೆಗೆ ಇದು ಮಾನವರಲ್ಲಿ ಚರ್ಮದ ಕ್ಯಾನ್ಸರನ್ನು ಕೂಡ ಉಂಟು ಮಾಡ್ತದೆ ಅನ್ನುವಂಥದ್ದು. ಈ ಓಜೋನ್ ಪದರು ಹೆಂಗೆ ಉಂಟಾಗಿದೆ, ಹೇಗೆ ರಚನೆಯಾಗಿದೆ ಎನ್ನುವುದನ್ನು ನೋಡೋದಾದರೆ, ಓಜೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿರ್ತಕ್ಕಂಥ ಒಂದು ಪದರಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿ ಹೆಚ್ಚಿನ ತೀವ್ರತೆಯ ನೇರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳೊಂದಿಗೆ ಪರಿವರ್ತನೆಯನ್ನು ಮಾಡಿ ಆಕ್ಸಿಜನ್ ಪರಮಾಣುಗಳನ್ನು ವಿಭಜನೆಯನ್ನು, ಅದರಲ್ಲಿರ್ತಕ್ಕಂಥ ಆಕ್ಸಿಜನ್ ಪರಮಾಣುಗಳನ್ನು ವಿಭಜನೆ ಮಾಡ್ತದೆ. ನಂತರ ಆ ಪರಮಾಣುಗಳು ಇತರ ಆಕ್ಸಿಜನ್ ಅಣುಗಳೊಂದಿಗೆ ಸೇರಿ ಓಜೋನ್ ಪದರಿನ ರಚನೆ ಆಗಿದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಇಷ್ಟೇ ತಿಳ್ಕೋಬೇಕು. O2 ನೇರಳಾತೀತ ಕಿರಣಗಳಿಂದ ಕೆಲವು ಆಕ್ಸಿಜನ್ ಅಣುಗಳು ಅದರಿಂದ ಬಂದಂಥ ಆಕ್ಸಿಜನ್ ಅಣುಗಳಾಗಿ ವಿಭಜಿಸ್ತವೆ. ಈ ಆಕ್ಸಿಜನ್ ಪರಮಾಣುಗಳು ಮತ್ತೊಂದು ಪರಮಾಣುಗಳ ಜೊತೆಗೆ ಕೂಡಿಕೊಂಡು ಓಜೋನ್ ಪದರಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. O2 gives to oxygen plus oxygen. ಈ ಆಕ್ಸಿಜನ್ನು ಕೆಲವೊಂದು ಆಕ್ಸಿಜನ್ ಪರಮಾಣುಗಳ ಜೊತೆಗೂಡಿ ನಮಗೆ ಓಜೋನ್ ಪದರಿನ ರಚನೆ ಆಗಿದೆ ಅನ್ನುವಂಥದ್ದನ್ನು ನೋಡ್ಕೋಬೋದು. ಇವತ್ತು ನೋಡ್ತಾ ಇದ್ದೀವಿ, ಈ ಓಜೋನ್ ಪದರು ಕ್ಷೀಣಿಸ್ತಾ ಇದೆ, ಪದರು ತೆಳುವಾಗ್ತಾ ಇದೆ ಅನ್ನುವುದನ್ನು ನಾವು ಕೇಳಿದ್ದೀವಿ. ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸಲ್ಪಡುವ ಕ್ಲೋರೋಫ್ಲೋರೋಕಾರ್ಬನ್ CFCsಗಳಂಥ ಸಂಶ್ಲೇಷಿತ ರಾಸಾಯನಿಕಗಳು ಈ ಪದರಿನ ಸವೆತಕ್ಕೆ ಕಾರಣವಾಗಿವೆ. ಆದ್ದರಿಂದ ಈ CFC ಉತ್ಪಾದನೆಯನ್ನು ಸ್ಥಗಿತಗೊಳಿಸಬೇಕಂತೇಳಿ ಸಂಯುಕ್ತ ರಾಷ್ಟ್ರಗಳು ಪರಿಸರ ಕಾರ್ಯಕ್ರಮವನ್ನು 1986ರಲ್ಲಿ ಹಮ್ಮಿಕೊಳ್ತವೆ. ಇದರಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ CFCಗಳ ಉತ್ಪಾದನೆಯನ್ನು ಸ್ಥಗಿತಗೊಳ್ಳುವಂಥ ಒಪ್ಪಂದವನ್ನು ಮಾಡಿಕೊಳ್ತವೆ. ಅದರಿಂದ ಯಶಸ್ವಿ ಆಗ್ತವೆ. ಪ್ರಪಂಚದಾದ್ಯಂತ ಏನಾಗ್ತದೆ ಅಂತಂದ್ರೆ CFC ಮುಕ್ತ ರೆಫ್ರಿಜಿರೇಟರ್ಗಳನ್ನು ಎಲ್ಲ ಉತ್ಪಾದನೆ ಕಂಪ್ನಿಗಳು ತಯಾರಿಸುವುದು ಈಗ ಕಡ್ಡಾಯವಾಗಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ತ್ಯಾಜ್ಯ ನಿರ್ವಹಣೆಯನ್ನು ಹೆಂಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋದಾದರೆ, ನಾವು ಉತ್ಪಾದಿಸುವ ತ್ಯಾಜ್ಯಗಳನ್ನು ಜೈವಿಕ ವಿಘಟನೀಯ ತ್ಯಾಜ್ಯಗಳು, ಹಾಗೂ ಜೈವಿಕ ವಿಘಟನೀಯ ತ್ಯಾಜ್ಯಗಳನ್ನು ವಿಂಗಡಿಸಬೇಕು. ಯಾವ ವಸ್ತುಗಳು ಜೈವಿಕವಾಗಿ ವಿಘಟನೆಗೊಳ್ತಾವ, ಯಾವ ತ್ಯಾಜ್ಯಗಳು ಜೈವಿಕವಾಗಿ ವಿಘಟನೆಗೊಳ್ತಾವ, ಯಾವ ತ್ಯಾಜ್ಯಗಳು ಜೈವಿಕವಾಗಿ ವಿಘಟನೆಗೊಳ್ಳುವುದಿಲ್ಲ, ಅಂಥವನ್ನು ನಾವು ಸಪ್ರೇಟಾಗಿ ಇಡಬೇಕಾಗ್ತದೆ ಅನ್ನುವಂಥದ್ದು ವಿಂಗಡಣೆಯನ್ನು ಮಾಡಬೇಕಾಗ್ತದೆ. ಜೈವಿಕ ವಿಘಟನೆಯ ತ್ಯಾಜ್ಯಗಳು ಅಂತಂದರೆ ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವ ವಸ್ತುಗಳು, ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವ ವಸ್ತುಗಳನ್ನು ನಾವು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು ಅಂತ ಕರಿತೀವಿ. ಹಣ್ಣಿನ ಸಿಪ್ಪೆ ಆಗಿರ್ಬೋದು, ತರಕಾರಿ ಉಳಿಕೆಗಳಾಗಿರ್ಬೋದು, ಬಟ್ಟೆಗಳ, ಕಾಗದಗಳು, ಸಸ್ಯಗಳು, ಪ್ರಾಣಿಗಳು, ಇವೆಲ್ಲ ಏನಾಗಿರ್ತಾವೆ ಅಂತಂದರೆ ಜೈವಿಕವಾಗಿ ವಿಘಟನೆಗೊಳ್ತಕ್ಕಂತಹ ಒಂದು ಸ್ತರದಲ್ಲಿ ಬರ್ತಾವ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ವಿಘಟನೆ ಆಗದೇ ಇರ್ತಕ್ಕಂಥ ಅದಕ್ಕಿಂತ ಮುಂಚೆ ಏನು ನೋಡೋಣ ಅಂತಂದರೆ ಜೈವಿಕ ವಿಘಟನೆ ತ್ಯಾಜ್ಯಗಳಿಂದ ಉಂಟು ಮಾಡುವ ಪರಿಣಾಮಗಳು ಏನಾಗ್ತಾವೆ ಅಂತಂದರೆ ಜೈವಿಕ ವಿಘಟನೆ ಕ್ರಿಯೆಯಿಂದ ದುರ್ವಾಸನೆ ಹರಡಿ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ರೋಗಗಳು ಈ ದುರ್ವಾಸನೆಯಿಂದ ರೋಗ ಹರಡಕ್ಕೆ ಕಾರಣ ಆಗ್ತದೆ. ಇವೇನಾದರೂ ಜೈವಿಕ ವಿಘಟನೆಗಳು ನೀರಿನಲ್ಲಿ ಸೇರಿಕೊಂಡು ಅಂತಂದ್ರೆ ಆಕ್ಸಿಜನ್ನ ಪ್ರಮಾಣವನ್ನು ಕಡಿಮೆ ಮಾಡಿ ಜಲಚರ ಪ್ರಾಣಿಗಳಿಗೆ ತೊಂದರೆ, ಜೀವಕ್ಕೆ ತೊಂದರೆಯನ್ನುಂಟು ಮಾಡ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇನ್ನು ವಿಘಟನೆಯವಲ್ಲದ ತ್ಯಾಜ್ಯಗಳು ಯಾವ್ಯಾವ ಅಂತಂದರೆ ಇವು ಜೈವಿಕ ಕ್ರಿಯೆಗಳಿಂದ ವಿಘಟನೆ ಆಗದೇ ಇರತಕ್ಕಂಥ ತ್ಯಾಜ್ಯಗಳು. ಇವು ಜೈವಿಕ ವಿಘಟನೆಗೆ ಒಳಗಾಗಂಥ ವಸ್ತುಗಳು ಅಂತ ಕರಿತೀವಿ. ಗ್ಲಾಸ್ ಆಗಿರ್ಬೋದು, ಗಾಜ್ ಆಗಿರ್ಬೋದು, ಲೋಹಗಳಾಗಿರ್ಬೋದು, DDT ಆಗಿರ್ಬೋದು, ಆರ್ಗನೋಕ್ಲೋರೈಡ್ಗಳಂಥ ರಾಸಾಯನಿಕಗಳಾಗಿರ್ಬೋದು. ಇವೇನಂತಂದರೆ ಜೈವಿಕವಾಗಿ ವಿಘಟನೆಗೊಳ್ಳದೇ ಇರತಕ್ಕಂತಹ ತ್ಯಾಜ್ಯಗಳಾಗಿರ್ತಾವೆ ಅನ್ನುವಂಥದ್ದು. ಇವು ವಿಘಟನೆವಲ್ಲ ವಸ್ತುಗಳಿಂದ ಪರಿಸರದ ಮೇಲೆ ಪರಿಣಾಮ ಏನಾಗ್ತದೆ ಅಂತಂದ್ರೆ ಮಣ್ಣು ಮತ್ತು ನೀರು ವಿಲೀನವಾಗ್ತದೆ, ಆಹಾರ ಸರಪಳಿ ಪ್ರವೇಶಿಸಿ ಜೈವಿಕ ಸಂವರ್ಧನೆಗೆ ಒಳಗಾಗ್ತವೆ. ಈ ವಿಘಟನೆಗೊಳ್ಳದೇ ಇರುವುದರಿಂದ ಪರಿಸರದಲ್ಲಿ ಸಂಗ್ರಹಗೊಳ್ತವೆ. ಆದ್ದರಿಂದ ಇವು ವಿಲೇವಾರಿ ಮತ್ತು ಶೇಖರಣೆ ಮಾಡುವುದು ನಮಗೆ ಬಹಳ ಕಷ್ಟ ಆಗ್ತದೆ ಅನ್ನುವಂಥದ್ದು. ಇನ್ನು ತ್ಯಾಜ್ಯಗಳನ್ನು ಸೂಕ್ತವಾಗಿ ವಿಲೇವಾರಿ ಮಾಡ್ತಕ್ಕಂಥ ವಿಧಾನಗಳು ಯಾವ್ಯಾವು ಅಂತಂದರೆ ನಾವು ಏನು ಮಾಡಬೇಕು, ವಿಘಟನೆಗೊಳ್ಳುವಂತಹ ವಿಘಟನೆಗೊಳ್ಳದೇ ಇರ್ತಕ್ಕಂಥ ತ್ಯಾಜ್ಯಗಳನ್ನು ನಾವು ಸಪ್ರೇಟಾಗಿ ಮಾಡಬೇಕು. ಜನರಲ್ಲಾಗಿ ಹೇಳೋದಾದರೆ ವಿಘಟನೆಗೊಳ್ಳದ ವಸ್ತುಗಳನ್ನು ನಾವು ಮರುಬಳಕೆಗೆ ಅವಕಾಶವನ್ನು ಮಾಡಿಕೊಡಬೇಕು. ಇಷ್ಟೇ. ಜೈವಿಕ ವಿಘಟನೆಗಳು ಮತ್ತು ವಿಘಟನೆಗೊಳ್ಳುವ ತ್ಯಾಜ್ಯಗಳನ್ನು ಬೇರ್ಪಡಣೆ ಮಾಡುವುದು, ಜೈವಿಕ ವಿಘಟನೆಗಳು ತ್ಯಾಜ್ಯಗಳಿಂದ ಕಾಂಪೋಸ್ಟ್ ತಯಾರಿಸುವುದು, ಯಾವುದಾದ್ರು ಜೈವಿಕ ಕಾಂಪೋಸ್ಟ್ ತಯಾರಿಸುವುದು, ಜೈವಿಕ ವಿಘಟನೆ ತ್ಯಾಜ್ಯಗಳಿಂದ ಮರುಚಕ್ರೀಕರಣ ಪ್ರಕ್ರಿಯೆಗೆ ಒಳಪಡಿಸುವುದು. ಇಷ್ಟೇ. ಜೈವಿಕವಾಗಿ ವಿಘಟನೆಗೊಳ್ಳದಂತಹ ತ್ಯಾಜ್ಯಗಳನ್ನು ನಾವು ಮರುಬಳಕೆಗೆ ಅವಕಾಶವನ್ನು ಮಾಡಿಕೊಳ್ಬೇಕು. ಜೈವಿಕವಾಗಿ ವಿಘಟನೆಗೊಳ್ತಕ್ಕಂಥವುಗಳಿಂದ ನಾವು ಕಾಂಪೋಸ್ಟ್ಗಳನ್ನು ತಯಾರು ಮಾಡಿ ಮರುಬಳಕೆಯನ್ನು ಮಾಡ್ಕೊಳ್ಬೋದು ಅನ್ನುವಂಥದ್ದು.
ಇಷ್ಟು ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, 10ನೇ ತರಗತಿಯಲ್ಲಿ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಪರಿಸರ ಕುರಿತಾದಂಥ ಅಧ್ಯಾಯದಲ್ಲಿ ನಾವು ಎರಡು ಸಂಚಿಕೆಯಲ್ಲಿ ಸರಳವಾಗಿ ಸರಳೀಕೃತ ಬೋಧನಾ ವಿಧಾನ ಮುಖಾಂತರ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ನಾವು ಸರಳ ರೀತಿಯಾಗಿ ಬೋಧನೆಯನ್ನು ಮಾಡಿದ್ದೀವಿ. ಎಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು ಮತ್ತು ನಿಮ್ಮ ಸ್ನೇಹಿತರಿಗೆ ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ತಿಳಿ ಹೇಳಬೇಕು. ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ದೇ ಆದರೆ ನಮ್ಮ ಇಂತಹ ಮತ್ತಷ್ಟು ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮಗೆ ತಲುಪ್ತದ ಅನ್ನುವಂಥದ್ದನ್ನು ತಿಳಿಸಿ ಈ ಎರಡನೇ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.